ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ದಕ್ಷಿಣ ಭಾರತದ ರಿಯಾಲಿಟಿ ಶೋಲಿ ಅತ್ಯಂತ ಜನಪ್ರಿಯತೆಯನ್ನು ಪಡೆದುಕೊಂಡಂಥ ಯಾವುದಾದ್ರೂ ಒಂದು ರಿಯಾಲಿಟಿ ಶೋ ಇದ್ದರೆ ಅದು ಕನ್ನಡದ Bigg Boss season. Bigg Boss season ಅನ್ನು ಸುದೀಪ್ ಅವರು ಕಳೆದ ಹನ್ನೊಂದು ಸೀಸನ್ ಹೋಸ್ಟ್ ಮಾಡ್ತಾ ಇದ್ರು. ಇದೀಗ ಅವರು ಹನ್ನೆರಡನೇ ಸೀಸನ್ ಕೂಡ ಅವರೇ ಹೋಸ್ಟ್ ಮಾಡ್ತಾ ಇದ್ದಾರೆ. ಮತ್ತು ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಅದ್ದೂರಿಯಾಗಿ ಓಪನಿಂಗ್ ಕೂಡ ಪಡೆದುಕೊಂಡಿತ್ತು. ಅಲ್ಲಿ ಹತ್ತೊಂಬತ್ತು ಸ್ಪರ್ಧಿಗಳು ಗ್ರ್ಯಾಂಡ್ ಆಗಿ ಎಂಟ್ರಿಯನ್ನು ಕೊಟ್ಟಿದ್ರು. ಅದಾದ ಕೇವಲ ಹನ್ನೊಂದೇ ದಿನದಕ್ಕೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಸ್ಟಾರ್ಟ್ ಆದ ಹನ್ನೊಂದನೇ ದಿನಕ್ಕೆ ಬಿಗ್ ಬಾಸ್ಗೆ ದೊಡ್ಡ ಆಘಾತ ಆಯಿತು. ಮತ್ತು ಪಿ ಸಿ ಬಿಯ ಕೆಲವೊಂದು ನಿಯಮಗಳನ್ನ ಉಲ್ಲಂಘನೆ ಮಾಡಿದ ಕಾರಣ, ಅಂದರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ಕೆಲವೊಂದು ನಿಯಮಗಳನ್ನ ಉಲ್ಲಂಘನೆ ಮಾಡಿದ ಕಾರಣಕ್ಕಾಗಿ ಸರ್ಕಾರ ಬಿಗ್ ಬಾಸ್ ಮನೆಗೆ ಬೀಗ ಜಡಿದಿತ್ತು. ಇದೀಗ ಬೀಗ ಜಡಿದಂಥ ಸರ್ಕಾರ ಬೆಳಗ್ಗೆ ಬೆಳಗ್ಗೆ ನಾಲ್ಕು ಹದಿನೈದಕ್ಕೆ ಆ ಬೀಗವನ್ನು ಓಪನ್ ಮಾಡಿದೆ. ಹಾಗಾದರೆ ಬೀಗ ಹಾಕಿದ್ಯಾಕೆ, ಬೀಗ ಓಪನ್ ಮಾಡಿದ್ಯಾಕೆ, ಆ ಮಧ್ಯರಾತ್ರಿಯಲ್ಲಿ ಆದಂಥ ಡೆವಲಪ್ಮೆಂಟ್ ಏನು, ಡಿ ಕೆ ಶಿಗೆ ಕಾಲ್ ಮಾಡಿದಂಥ ಮತ್ತೊಬ್ಬ ಆ ವ್ಯಕ್ತಿ ಯಾರು, ಯಾಕೆ ಸರ್ಕಾರ ಇಡೀ ರಾಜ್ಯದ ಸಮಸ್ಯೆಗಳನ್ನ ಬಿಟ್ಟು ಕೇವಲ ಬಿಗ್ ಬಾಸ್ ಎನ್ನುವಂಥ ಕಾರ್ಯಕ್ರಮವನ್ನು ಓಪನ್ ಮಾಡಬೇಕು ಅಥವಾ ಕ್ಲೋಸ್ ಮಾಡಬೇಕು ಅಥವಾ ಓಪನ್ ಮಾಡಬೇಕು ಎನ್ನುವಂಥ ಹಠಕ್ಕೆ ಬಿದ್ದಿದ್ದಾದರೂ ಯಾಕೆ, ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಎಸ್ ವೀಕ್ಷಕರೇ, ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಬಿಗ್ ಬಾಸ್ ಸೀಸನ್ ಹನ್ನೆರಡು ಗ್ರ್ಯಾಂಡಾಗಿ ಓಪನ್ ಆಯಿತು. ಅಲ್ಲಿ ಹತ್ತೊಂಬತ್ತು ಸ್ಪರ್ಧಿಗಳು ಎಂಟ್ರಿ ಪಡ್ಕೊಂಡ್ರು. ಆ ಬಿಗ್ ಬಾಸ್ ಕಾರ್ಯಕ್ರಮ ಅಂದ ಕೂಡಲೇ ಬಿಗ್ ಬಾಸ್ ಕಾರ್ಯಕ್ರಮ ಬಿಡದಿಯ ಒಂದು ಆ ಜಾಗದಲ್ಲಿ ನಡೀತೆ. ಬಿಡದಿ ಬಿಡದಿಯ ಒಂದು ಆ ಜಾಲಿ ಡೇ ಸ್ಟುಡಿಯೋ ಎನ್ನುವಂಥ ಒಂದು ಮೂವತ್ತು ಎಕರೆ ಜಾಗದಲ್ಲಿ ಆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಒಂದು ಎಕರೆ ಜಾಗ ಕೊಟ್ಟಿರ್ತಾರೆ. ಒಂದೂವರೆ ಎಕರೆ ಜಾಗದಲ್ಲಿ ಜಾಗದಲ್ಲಿ ಆ ಬಿಗ್ ಬಾಸ್ ಕಂಪನಿಯವರು, ಬಿಗ್ ಬಾಸ್ ಆಯೋಜಕರು ಅಲ್ಲಿ ಒಂದು ಸ್ಟುಡಿಯೋಗಳನ್ನ ಹಾಕಿ ಸ್ಟುಡಿಯೋವನ್ನು ಹಾಕೊಂಡು ಅಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಅಂತಿದೆ. ಬಿಡದಿಯಲ್ಲಿ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ ಇದೆ, ಜಾಲಿ ಡೇಸ್ ಅಮ್ಯೂಸ್ಮೆಂಟ್ ಪಾರ್ಕ್ ಇದೆ. ಅದು ಮೂವತ್ತು ಎಕರೆಯಲ್ಲಿ ದೊಡ್ಡದ ಅಲ್ಲಿ ರೆಸಾರ್ಟ್ ಇದೆ, ಗೇಮಿಂಗ್ ಸ್ಟುಡಿಯೋಸ್ ಇದೆ, ಎಲ್ಲವೂ ಕೂಡ. ಅದರಲ್ಲಿ ಒಂದೂವರೆ ಎಕರೆ ಜಾಗವನ್ನ ಎಂಡಮೋಲ್ ಕಂಪನಿಯವರಿಗೆ, ಅಂದ್ರೆ ಬಿಗ್ ಬಾಸ್ ತಂಡದವರಿಗೆ ಒಂದೂವರೆ ಎಕರೆ ಜಾಗವನ್ನು ಕೊಟ್ಟಿರ್ತಾರೆ. ಅದಕ್ಕೆ ಅವರು ಬಾಡಿಗೆ ಕೂಡ ಕಟ್ಟಬೇಕಾಗತ್ತೆ. ಆ ಒಂದೂವರೆ ಎಕರೆ ಜಾಗದಲ್ಲಿ ಬಿಗ್ ಬಾಸ್ ತಂಡ ಆಟದ ಆ ಸೆಟ್ ಹಾಕೊಂಡು ಆಟಗಾರರಿಗೆ ಆಟವನ್ನು ಆಡಿಸುತ್ತೆ. ಆದರೆ ಇದ್ದಕ್ಕಿದ್ದಂತೆ ಕಳೆದ ಎರಡು ದಿನಗಳ ಹಿಂದೆ ಬಿಗ್ ಬಾಸ್ ತಂಡವನ್ನ ಬಿಗ್ ಬಾಸ್ಗೆ ಬೀಗ ಹಾಕಲಾಯಿತು. ಪಿ ಸಿ ಬಿ ಅಂದ್ರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅನುಮತಿಯನ್ನ ಪಡೆಯದ ಕಾರಣ, ಅಂದ್ರೆ ಕೆಲವೊಂದು ನಿಯಮ ಇರುತ್ತೆ, ಯಾವುದೊಂದು ಕಂಪನಿ ಸ್ಟಾರ್ಟ್ ಮಾಡಬೇಕು, ಯಾವ್ದಾದ್ರು ಒಂದು ಶೋ ಸ್ಟಾರ್ಟ್ ಮಾಡ್ಬೇಕಂದ್ರೆ ಕೆಲವೊಂದು ಕಂಪನಿಯ ರೂಲ್ಸ್ ಇರುತ್ತೆ. ಆದರೆ ಈ ವಿಷಯಕ್ಕೆ ಬಂದಾಗ ಮೂವತ್ತು ಎಕರೆಯಲ್ಲಿ ಇದ್ದಂಥ ಜಾಲಿಡೇ ಸ್ಟುಡಿಯೋನ ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಮೂವತ್ತು ಎಕರೆ ಎಕರೆಯಲ್ಲಿ ಇದ್ದಂಥ ಎಲ್ಲ ಒಂದು ಆ ತಂಡಕ್ಕೂ ಅಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮ ಆಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮ ಆಗಿರ್ಬೋದು, ಬೇರೆ ಬೇರೆ ತಂಡ ಎಲ್ಲದಕ್ಕೂ ಕೂಡ ಬೀಗ ಹಾಕಲಾಗಿತ್ತು, ಎಲ್ಲದಕ್ಕೂ ಕೂಡ ನೋಟಿಸ್ ಕೊಡಲಾಗಿತ್ತು. ಆದರೆ ಹೈಲೈಟ್ ಆಗಿದ್ದು ಮಾತ್ರ ಬಿಗ್ ಬಾಸ್ ತಂಡವನ್ನ ಮುಚ್ಚಿದ್ರು, ಬಿಗ್ ಬಾಸ್ ಆಟವನ್ನ ನಿಲ್ಲಿಸಿದ್ರು ಅನ್ನೋ ಕಾರಣಕ್ಕೆ ದೊಡ್ಡ ಹೈಲೈಟ್ ಆಯಿತು. ಅದಾದ ನಂತರ ಅವರನ್ನ ಎಲ್ಲರನ್ನೂ ಕೂಡ ಸರಿ ಸುಮಾರು ಏಳು ಗಂಟೆ ಏಳು ಏಳುವರೆ ಸುಮಾರಿಗೆ ಎಲ್ಲರೂ ಕೂಡ ಒಂದು ರೆಸಾರ್ಟ್ಗೆ, ಈಗಲ್ಟನ್ ರೆಸಾರ್ಟ್ಗೆ ಹತ್ತೊಂಬತ್ತು ಸ್ಪರ್ಧಿಗಳನ್ನ ಕೂಡ ಅಲ್ಲಿ ಆ ಶಿಫ್ಟ್ ಮಾಡಲಾಯಿತು. ಅದಾದ ನಂತರ ಡಿ ಕೆ ಶಿವಕುಮಾರ್ ಹೆಸರು ಬಂತು. ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಸುದೀಪ್ ಅವರಿಗೆ ಆಗ್ಬರಲ್ಲ, ಅವರು ನಟ್ಟು ಬೋಲ್ಟು ಟೈಟ್ ಮಾಡ್ತೇನೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಅದರ ಮುಂದುವರೆದ ಭಾಗವಾಗಿ ಇದೀಗ ಸುದೀಪ್ ನಡೆಸಿಕೊಡ್ತಾ ಇರುವಂತಹ ಬಿಗ್ ಬಾಸ್ ಆಟವನ್ನ, ಬಿಗ್ ಬಾಸ್ ಶೋ ಅನ್ನು ನಿಲ್ಲಿಸಿದ್ದಾರೆ ಅನ್ನುವಂಥ ಮಾತು ಕೂಡ ಕೇಳಿಬಂತು. ಅದಾದ ನಂತರ ಎಲ್ಲವೂ ಮಾತುಕತೆ ಹಂತದಲ್ಲಿ ಇರುವಾಗ ಅಲ್ಲಿ ಪಿ ಸಿ ಬಿ ಅಧ್ಯಕ್ಷರಾದಂಥ ಮಳವಳ್ಳಿಯ ಎಮ್ ಎಲ್ ಎ ಆದಂಥ ಮಳವಳ್ಳಿ ಎಮ್ ಎಲ್ ಎ ಅವರು ಕೂಡ ಎಂಟ್ರಿ ಆಗಿ, ಇಲ್ಲ ನಮಗೆ ಸಂಬಂಧ ಇಲ್ಲ, ಡಿ ಕೆ ಶಿವರು ಏನು ಬೇಕಾದ್ರೆ ಹೇಳ್ಬೋದು, ಆದರೆ ನಾವು ಅಂದರೆ Malavalli M L A Narendra Swamy ಅವರು ಕೂಡ ಹೇಳಿದ್ರು, ಅವರು ಪಿ ಸಿ ಬಿ ಅಂದರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ಅಧ್ಯಕ್ಷರಾಗಿರ್ತಾರೆ, ಹಾಗಾಗಿ ನಮ್ಮ ಪರ್ಮಿಷನ್ ಅನ್ನು ತೆಗೆದುಕೊಳ್ಳದ ಕಾರಣ ಎರಡು ವರ್ಷದ ಹಿಂದೆ ಅವರಿಗೆ ನೋಟಿಸ್ ಅನ್ನು ಕೊಟ್ಟಿದ್ವಿ. ಇಲ್ಲಿ ತನಕ ಅವರು ಸರಿಯಾಗಿ ಉತ್ತರವನ್ನು ಕೊಟ್ಟಿಲ್ಲ ಮತ್ತು ಕೆಲವೊಂದು ಮಾರ್ಪಾಡುಗಳನ್ನ ಮಾಡಿಲ್ಲ. ಅಲ್ಲಿ ಆ, ಕೆಲವೊಂದು ಆ, ಅಚಾತುರ್ಯ ಆಗ್ತದೆ, ಕೆಲವೊಂದು ಮಾಲಿನ್ಯ ಆಗ್ತದೆ ಅನ್ನುವಂಥ ಕಾರಣಕ್ಕಾಗಿ ನಾವು ಅಲ್ಲಿ ನೋಟಿಸ್ ಕೊಟ್ಟು ಅವರಿಗೆ ಬಂದ್ ಮಾಡುವಂತ ಸೂಚಿಸಿದ್ದೇವೆ ಮತ್ತು ತಹಸೀಲ್ದಾರ್ ಮುಖಾಂತರ ಬಂದ್ ಕೂಡ ಮಾಡಿಸಿದ್ದೇವೆ. ಅವ್ರು ಏನಾದ್ರು ಬಂದು ಮಾತಾಡಿದ್ರೆ ಮುಂದಿನ ವಿಚಾರವನ್ನು ನೋಡ್ಕೊಳ್ಳುವಂತ ಕೊಳ್ಳುವ ಎನ್ನುವಂತ ಒಂದು ಮಾತನ್ನು ಹೇಳಿದ್ರು. ಅದಾದ ನಂತರ ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ಡಿ ಕೆ ಶಿವಕುಮಾರ್ ಅವರು ಒಂದು ಟ್ವೀಟ್ ಮಾಡ್ತಾರೆ, ಇಲ್ಲ ಎಲ್ಲವನ್ನು ಸರಿ ಮಾಡುವಂತ ಆದೇಶವನ್ನು ಕೊಟ್ಟಿದ್ದೇನೆ, ಹಾಗಾಗಿ ಪರಿಸರ ಮಾಲಿನ್ಯದ ಒಂದು ಆ ಗಂಭೀರತೆಯನ್ನು ಪರಿಗಣಿಸಿ ಅದನ್ನ ಸೈಡಿಗಿಟ್ಟು ನಾವು ಬಿಗ್ ಬಾಸ್ ಎನ್ನುವಂತ ಒಂದು ಮನೋರಂಜನಾ ಕಾರ್ಯಕ್ರಮವನ್ನ ಓಪನ್ ಮಾಡಲಿಕ್ಕೆ ನಾನು ಆದೇಶವನ್ನು ಕೊಟ್ಟಿದ್ದೇನೆ ಅನ್ನುವಂಥ ಟ್ವೀಟ್ ಅನ್ನ ರಾತ್ರಿ ಹನ್ನೆರಡು ಗಂಟೆಗೆ ಮಾಡ್ತಾರೆ ಡಿ ಕೆ ಶಿವಕುಮಾರ್ ಅವರು. ಅದಾದ ನಂತರ ಕಿಚ್ಚ ಸುದೀಪ್ ಅವರು ಅಂದ್ರೆ ಬಿಗ್ ಬಾಸ್ ಹೋಸ್ಟ್ ಆಗಿರುವಂತಹ ಸುದೀಪ್ ಅವರು ಕೂಡ ಮತ್ತೊಂದು ಟ್ವೀಟ್ ಮಾಡ್ತಾರೆ, ಆ ನನ್ನ ಕಾಲನ್ನ ಸ್ವೀಕಾರ ಮಾಡಿದಂತ, ನನ್ನ ಕರೆಯನ್ನು ಸ್ವೀಕಾರ ಮಾಡಿದಂತ ಡಿ ಸಿ ಎಂ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರಿಗೆ ದೊಡ್ಡ ನಮಸ್ಕಾರ ಅಥವಾ ದೊಡ್ಡ ಅಭಿನಂದನೆಗಳು ಅಥವಾ ದೊಡ್ಡ ಅಭಿನಂದನೆಯನ್ನು ಹೇಳ್ತಾ, ಜೊತೆಗೆ ಎಲ್ಲಕ್ಕೂ ಅಂದ್ರೆ ಈ ಬಿಗ್ ಬಾಸ್ ರಿಓಪನ್ ಆಗುವಲ್ಲಿ ಸಹಕರಿಸುವಂತ ಎಲ್ಲರೂ ಕೂಡ ಧನ್ ಧನ್ಯವಾದ ಹೇಳ್ತಾರೆ. ಜೊತೆಗೆ ಆ ಸತತವಾಗಿ ಪ್ರಯತ್ನ ಪಟ್ಟಂತಹ ಅಂದ್ರೆ ಜಿಲ್ಲಾಡಳಿತ ಮತ್ತು ಡಿ ಕೆ ಶಿವಕುಮಾರ್ ಅವರನ್ನ ಸತತವಾಗಿ ಸಂಪರ್ಕ ಮಾಡ್ತಾ ಇರುವಂತಹ ಸಂಪರ್ಕದಲ್ಲಿರುವಂತಹ ನಲ್ಪಾಡ್ ಹ್ಯಾರಿಸ್ ಅವರು ಕೂಡ ದೊಡ್ಡದಾದಂತಹ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ನೋಡಿ, ಇಲ್ಲಿ ಆಗ್ಬೇಕಾಗಿದ್ದು ಯಾರು? ಸರ್ಕಾರ ನರೇಂದ್ರ ಸ್ವಾಮಿ ಕಡೆಯಿಂದ ಅಲ್ಲಿ ಪಿ ಸಿ ಬಿಯ ಒಂದು ಪರ್ಮಿಷನ್ ಸಿಕ್ಕಿದೆಯಾ, ಏನೆಲ್ಲ ಅಡ್ವರ್ಟ್ ಆಗಿದೆ, ಎಷ್ಟು ದಿನ ಬೇಕು ಎಲ್ಲವನ್ನು ಕೂಡ ಹತ್ತು ದಿನಗಳ ಕಾಲ ಟೈಮನ್ನು ಕೂಡ ಕೊಟ್ಟಿತ್ತು ಜಿಲ್ಲಾಡಳಿತ ಮತ್ತು ನರೇಂದ್ರ ಸ್ವಾಮಿ ಅವರ ಒಂದು ಪಿ ಸಿ ಬಿ ಬೋರ್ಡ್. ಆದರೆ ತರಾತುರಿಯಲ್ಲಿ ರಾತ್ರಿ ಹನ್ನೆರಡು ಗಂಟೆಗೆ ಟ್ವೀಟ್ ಮಾಡ್ತಾರೆ. ರಾತ್ರಿ ಈಗಲ್ಟನ್ ರೆಸಾರ್ಟಿಂದ ಮತ್ತೆ ಬೆಳಿಗ್ಗೆ ನಾಲ್ಕು ಗಂಟೆ ಐ ಹದಿನೈದು ನಿಮಿಷಕ್ಕೆ ಬಿಗ್ ಬಾಸ್ ಸೀಸನ್ ಓಪನ್ ಆಗುತ್ತೆ, ಬಿಗ್ ಬಾಸ್ ಬಾಗಿಲು ಓಪನ್ ಆಗುತ್ತೆ ಮತ್ತು ಹತ್ತೊಂಬತ್ತು ಸ್ಪರ್ಧಿಗಳು ಕೂಡ ಅಲ್ಲಿಂದ ಆ ಬಿಗ್ ಬಾಸ್ ಮನೆಗೆ ಬರ್ತಾರೆ. ಇಲ್ಲಿ ಗಮನಿಸಬೇಕಾದಂಥ ಒಂದು ವಿಷಯ ಅಂದ್ರೆ, ನಾನು ಒಂದೊಂದೇ ಪಾಯಿಂಟ್ ಹೇಳ್ತೇನೆ. ರಾಜ್ಯದಲ್ಲಿ ರಸ್ತೆಗಳೆಲ್ಲ ಗುಂಡಿ ಬಿದ್ದುಬಿಟ್ಟಿದೆ. ಯಾರಾದರೂ ಗರ್ಭಿಣಿಯರು ರಸ್ತೆಯಲ್ಲಿ ಹೋದ್ರೆ ಆ ರಸ್ತೆಯಲ್ಲಿ ಡೆಲಿವರಿ ಆಗುತ್ತೆ. ಉತ್ತರ ಕರ್ನಾಟಕದಲ್ಲಿ ಜೋರಾಗಿ ಮಳೆ ಬಂದ ಕಾರಣ ಅಂದ್ರೆ ಮಹಾರಾಷ್ಟ್ರದ ನೀರು ಬಂದು ಇಡೀ ಉತ್ತರ ಕರ್ನಾಟಕ ಅರ್ಧಕ್ಕರ್ಧ ಮುಳುಗಿದೆ. ಅಲ್ಲಿ ದೊಡ್ಡ ಸಮಸ್ಯೆ ಆಗ್ತಿದೆ. ಹಾಸ್ಪಿಟಲ್ನಲ್ಲಿ ಸರ್ಕಾರಿ ಆಸ್ಪತ್ರೆ ಸರ್ಕಾರ ಸರಿಯಾದ ಮೆಡಿಸಿನ್ ವ್ಯವಸ್ಥೆ ಇಲ್ಲ, ಸರಿಯಾದ ಡಾಕ್ಟರ್ಸ್ ಇಲ್ಲ, ಸರಿಯಾದ ನರ್ಸ್ಗಳಿಲ್ಲ. ಅಲ್ಲಿ ಆರೋಗ್ಯ ಹದಗೆಟ್ಟಂತ ಪೇಷಂಟ್ ಬಂದರೆ ಅಲ್ಲಿ ಎಲ್ಲ ಮೆಡಿಸಿನ್ ಕೂಡ ಇಲ್ಲ. ಗ್ಯಾರಂಟಿ ಹಣ ಇನ್ನೂ ಎರಡು ತಿಂಗಳ ಮೂರು ತಿಂಗಳು ಬಾಕಿ ಇದೆ, ಅದನ್ನು ಕೊಡಬೇಕಿತ್ತು. ಜಾತಿ ಗಣತಿಯಲ್ಲಿ ಏನು ಗೊಂದಲ ಇತ್ತು, ಹದಿನೈದು ದಿನ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಏಳನೇ ತಾರೀಕು ತನಕ ಜಾತಿ ಗಣತಿ ಅಂದರೆ ಆರ್ಥಿಕ ಮತ್ತು ಶೈಕ್ಷಣಿಕ ಗಣತಿ ಮುಗಿಸ್ಬೇಕನ್ನುವಂಥ ಲೆಕ್ಕಾಚಾರ ಇತ್ತು. ಅದು ಈಗ ಅಕ್ಟೋಬರ್ ಹದಿನೆಂಟು ತನಕ ಎಕ್ಸ್ಟೆಂಡ್ ಆಗಿದೆ. ಅಲ್ಲೂ ಕೂಡ ರಜೆ ಗೊಂದಲ ಆಗ್ತಿದೆ. ಕೆಲವೊಂದು ಸ್ಕೂಲ್ಗಳಿಗೆ ರಜೆ ಇದೆ, ಕೆಲವೊಂದು ಸ್ಕೂಲ್ಗಳಿಗೆ ರಜೆ ಇಲ್ಲ. ಅದು ಕೂಡ ವಿದಿನ್ ಅಂದರೆ ಬಿಫೋರ್ ಒನ್ ಡೇ ಸಂಜೆಗೆ ಅನೌನ್ಸ್ ಆಗುತ್ತೆ. ಸೆಪ್ಟೆಂಬರ್ ಎಂಟು ಅಕ್ಟೋಬರ್ ಎಂಟಕ್ಕೆ ಸ್ಕೂಲ್ ಇರುತ್ತೆ, ಅಕ್ಟೋಬರ್ ಏಳಕ್ಕೆ ಸಂಜೆ ನಾಲ್ಕು ಗಂಟೆಗೆ ಅನೌನ್ಸ್ಮೆಂಟ್ ಆಗುತ್ತೆ. ಬಿ ಜೆ ಪಿಯವರು ಪ್ರತಿಭಟನೆ ಮಾಡಬೇಕಿತ್ತು, ಗುಂಡಿ ಸರಿ ಇಲ್ಲ, ಹಾಸ್ಪಿಟಲ್ ಸರಿ ಇಲ್ಲ, ಗ್ಯಾರಂಟಿ ಹಣ ಬಂದಿಲ್ಲ ಎನ್ನುವಂಥ ಪ್ರತಿಭಟನೆ ಮಾಡಬೇಕಿತ್ತು. ಆದರೆ ಅವರು ಅದನ್ನು ಮಾಡ್ತಾನೆ ಇಲ್ಲ. ಅವರೆಲ್ಲರೂ ಕೂಡ ಕಾಂತಾರ ಸಿನಿಮಾವನ್ನು ಪ್ರಮೋಷನ್ ಮಾಡೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ, ಅದಕ್ಕೆ ಸಂಬಂಧನೇ ಇಲ್ಲ. ಜೊತೆಗೆ ಇದರ ನಡುವೆ ಸರ್ಕಾರದ ಕೆಲಸ ಏನಂದ್ರೆ, ಸರ್ಕಾರ ಇವಕ್ಕೆಲ್ಲ ತಲೆಯ ಕೊಟ್ಟು ಕೆಲಸ ಮಾಡಿ ಆ ಆಡಳಿತವನ್ನು ಚುರುಕು ಮಾಡಬೇಕಿತ್ತು, ಸರ್ಕಾರಿ ಆಸ್ಪತ್ರೆ ಭೇಟಿ ಕೊಡಬೇಕಿತ್ತು, ಗ್ಯಾರಂಟಿ ಹಣ ಹಾಕಬೇಕಿತ್ತು, ಗುಂಡಿ ಮುಚ್ಚುವಂಥ ಕಾರ್ಯ ಮಾಡಬೇಕಿತ್ತು. ಆ ಉತ್ತರ ಕರ್ನಾಟಕದ ನೆರೆ ಪೀಡಿತ ಪ್ರದೇಶಗಳನ್ನ ಭೇಟಿ ಕೊಟ್ಟಿದ್ದಾರೆ ಸಿ ಎಂ ಅವರು ಮತ್ತು ಕೆಲವೊಂದು ಪರಿಹಾರವನ್ನು ಕೊಟ್ಟಿದ್ದಾರೆ. ಆದರೆ ಅದಕ್ಕೆ ಪೂರಕವಾದಂಥ ವ್ಯವಸ್ಥೆ ಮಾಡಬೇಕಿತ್ತು, ಅಲ್ಲಿನ ಜನರ ಜೊತೆ ಬೆರೆಬೇಕಿತ್ತು. ಅದು ಯಾವುದು ಮಾಡದೆ ಸರ್ಕಾರದ ಕೆಲಸ ಅಂದ್ರೆ ಸಂಜೆ ಬಿಗ್ ಬಾಸ್ ಅನ್ನ ಕ್ಲೋಸ್ ಮಾಡಿಸೋದು, ಬೆಳಿಗ್ಗೆ ನಾಲ್ಕು ಗಂಟೆ ಹದಿನ ಹದಿನೈದು ನಿಮಿಷಕ್ಕೆ ಬಿಗ್ ಬಾಸ್ ಅನ್ನು ಓಪನ್ ಮಾಡಿಸೋದು. ನಾವು ದೇವಸ್ಥಾನ ಒಂದ್ಸಲ ಸಂಜೆ ಆದ ಕೂಡಲೇ ಎಂಟು ಗಂಟೆಗೆ ಕ್ಲೋಸ್ ಮಾಡಿಸ್ತೇವೆ, ಬೆಳಿಗ್ಗೆ ಬೆಳಿಗ್ಗೆ ನಾಲ್ಕು ಗಂಟೆ ಐದು ಗಂಟೆಗೆ ದೇವಸ್ಥಾನವನ್ನು ಓಪನ್ ಮಾಡ್ತೀವಲ್ಲ, ಅಂತ ಕಾರ್ಯವನ್ನು ಸರ್ಕಾರ ಮಾಡ್ತಾ ಇದೆ. ಸರ್ಕಾರಕ್ಕೆ ಮಾಡಲಿಕ್ಕೆ ಸಾವಿರಾರು ಕೆಲಸ ಇದೆ. ಅದರದ್ದೇ ಆದಂತಹ ಒಂದು ಕಂಟ್ರೋಲ್ ಬೋರ್ಡ್ ಇರುತ್ತೆ. ಬಿಗ್ ಬಾಸ್ ತಂಡದವರು ಅಥವಾ ಜಾಲಿ ಜಾಲಿಡೇಸ್ ಸ್ಟುಡಿಯೋದವರು ಅಲ್ಲಿ ಪಿ ಸಿ ಬಿಯ ರೂಲ್ಸನ್ನು ಫಾಲೋ ಮಾಡಿಲ್ಲ ಅಂದರೆ ಅದು ಜಿಲ್ಲಾಡಳಿತ ಮಾಡುತ್ತೆ, ಅದು ಪಿ ಸಿ ಬಿಯ ಬೋರ್ಡ್ ಮಾಡುತ್ತೆ. ಅಂತ ಒಂದು ಆ ಬೋರ್ಡ್ ಇರುವಾಗ ಸರ್ಕಾರವೇ ಖುದ್ದು ನಿಂತು ಹನ್ನೆರಡು ಗಂಟೆಗೆ ಆರ್ಡರ್ ಮಾಡುತ್ತೆ, ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಅದನ್ನು ನಾವು ಓಪನ್ ಮಾಡಿಸ್ತಂದ್ರೆ ಇದು ಯಾವ ಲೆಕ್ಕದ ಸರ್ಕಾರ? ಬಿಜೆಪಿ ಇದನ್ನು ಪ್ರಶ್ನೆ ಮಾಡಲ್ಲ, ಯಾಕಂದ್ರೆ ಅವ್ರು ಭಾರಿ ಬಿಜಿ ಇದ್ದಾರೆ. ಅವರು ಕಾಂತಾರ ಸಿನಿಮಾವನ್ನು ಪ್ರಮೋಷನ್ ಮಾಡೋದು, ಟಿಕೆಟ್ ಮಾಡೋದು, ಒಂದೊಂದು ಶೋ ಅರೇಂಜ್ ಮಾಡೋದು, ಭಾರಿ ಭಾರಿ ಬಿಜಿ ಅವರು. ನೀವು ಪ್ರತಿಯೊಬ್ಬ ಬಿಜೆಪಿ ನಾಯಕರ ಆ ಫೇಸ್ಬುಕ್ಕು ಅಥವಾ ಟ್ವಿಟರ್ ಹ್ಯಾಂಡಲ್ ಗಮನಿಸಿ, ಪ್ರತಿಯೊಬ್ಬರೂ ಕೂಡ ಕಾಂತಾರ ಸಿನಿಮಾವನ್ನು ಪ್ರಮೋಷನ್ ಮಾಡಿದ್ದಾರೆ. ಪ್ರತಿಯೊಬ್ಬರೂ ಕೂಡ ಕಾಂತಾರ ಸಿನಿಮಾ ಅಂದ್ಕೊಳ್ಳೋದು ಬಿಜೆಪಿಯ ಸಿನಿಮಾ ಆಗ್ಬಿಟ್ಟಿದೆ. ಈ ಕಾಂಗ್ರೆಸ್ನವ್ರು ಯಾರೂ ಕಾಂತಾರವನ್ನು ಹೊಗಳ್ತಾನೆ ಇಲ್ಲ. ಕಾಂತಾರ, ರಿಷಬ್ ಶೆಟ್ಟಿ, ಆ ಶೆಟ್ಟರ್ ಕುಟುಂಬ ಎಲ್ಲ ಬಿಜೆಪಿಯ ಪಾಲಾಗ್ಬಿಟ್ಟಿದೆ. ಆ ಲೆವೆಲ್ಗೆ ಕಾಂಗ್ರೆಸ್ನವ್ರು ಒಬ್ಬರು ಟ್ವೀಟ್ ಮಾಡ್ತಿಲ್ಲ. ಕಾಂಗ್ರೆಸ್ನವ್ರು ಟ್ವೀಟ್ ಏನಿದ್ರು, ಬಿಗ್ ಬಾಸ್ ಕ್ಲೋಸ್ ಮಾಡಿಸೋದು, ಬಿಗ್ ಬಾಸ್ ಬೆಳಿಗ್ಗೆ ನಾಲ್ಕು ಗಂಟೆ ಹದಿನೈದು ಹದಿನೈದು ನಿಮಿಷಕ್ಕೆ ಓಪನ್ ಮಾಡಿಸೋದು. ಎಲ್ಲಿಗೆ ಬಂತು ಈ ಸರ್ಕಾರ ಅಂತ? ಸರ್ಕಾರ ಏನೋ ಮಾಡ್ತಿದೆ, ಆದರೆ ಬಿಜೆಪಿ ಅದು ಮಾಡ್ತಾ ಇಲ್ಲ. ರಾತ್ರಿ ಹನ್ನೆರಡು ಗಂಟೆಗೆ ಸಿದ್ ಡಿ ಕೆ ಶಿವಕುಮಾರ್ ಅವರು ಟ್ವೀಟ್ ಮಾಡ್ತಾರೆ, ಡಿ ಸಿ ಅವರಿಗೆ ಫೋನ್ ಮಾಡ್ತಾರೆ, ಆರ್ಡರ್ ಮಾಡ್ತಾರೆ. ಬೆಳಿಗ್ಗೆ ನಾಲ್ಕು ಗಂಟೆ ಹದಿನೈದು ಹದಿನೈದು ನಿಮಿಷಕ್ಕೆ ಬಿಗ್ ಬಾಸ್ ಓಪನ್ ಆಗುತ್ತೆ. ಇದರ ಮಧ್ಯೆ ನಲ್ಪಾಡ್ ಹ್ಯಾರಿಸ್ ಅವರು ಮತ್ತೆ ಸಂಧಾನದ ಮಾತುಕತೆ ಮಾಡ್ತಾರೆ.
ಇವೆಲ್ಲವೂ ಕೂಡ ಸರ್ಕಾರದ ಆಡಳಿತದ ಒಂದು ಹೇಗೆ ಮಾಡ್ತಿದೆ ಅನ್ನೋದಕ್ಕೆ ಜೀವಂತ ಉದಾಹರಣೆ. ಯಾವ ಸರ್ಕಾರದ ವಿರುದ್ಧ ಪ್ರತಿಪಕ್ಷಗಳು ಶ್ಯಾಡೋ ಸಿ ಎಂ ಥರ ಶ್ಯಾಡೋ ಸರ್ಕಾರವಾಗಿ ಕೆಲಸ ಮಾಡಬೇಕಿತ್ತಲ್ಲ, ಅವ್ರು ಯಾವ ಕೆಲಸನೇ ಮಾಡ್ತಾ ಇಲ್ಲ. ಇದರ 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 ನಡುವೆ ದೊಡ್ಡ ಲಾಭ ಆಗಿದ್ದು ಮಾತ್ರ ಬಿಗ್ ಬಾಸ್ ಪ್ರಮೋಷನ್ಗೆ. ಇಲ್ಲಿ ತನಕ ಬಿಗ್ ಬಾಸಲ್ಲಿ ಅಂದರೆ ಮನೇಲಿ ಕೂತ್ ಮನೇಲಿ ಸ್ವಲ್ಪ ಜನ ನೋಡ್ತಿದ್ದಾರೆ, ತುಂಬ ಜನ ನೋಡ್ತಾ ಇರಲಿಲ್ಲ. ಜನಪ್ರಿಯತೆ ಇದ್ದರೂ ಕೂಡ ಬೇರೆ ಬೇರೆ ಶೋಗಳಲ್ಲಿ ಬೇರೆ ಬೇರೆ ಆಟಗಳಲ್ಲಿ ಇದ್ದಂಥವರೇ ಅಲ್ಲಿ ಬಿಗ್ ಬಾಸ್ ತಂಡದಲ್ಲಿ ಇರೋದ್ರಿಂದ, ಅಂದರೆ ನೀವು ಜಿ ಆಗಿರ್ಬೋದು, ಕಲರ್ಸ್ನಲ್ಲಿ ಸೀರಿಯಲ್ನಲ್ಲಿ ಇರುವಂಥ ಎಲ್ಲರೂ ಆ ಬಿಗ್ ಬಾಸ್ ತಂಡದಲ್ಲಿ ಇರುವಾಗ ಸಹಜವಾಗಿ ಟಿ ಆರ್ ಪಿ ಜಾಸ್ತಿ ಆಗುತ್ತೆ. ಯಾಕಂದರೆ ಸೀರಿಯಲ್ಗೆ ದೊಡ್ಡ ಅಂತ ಟಿ ಆರ್ ಪಿ ಇದೆ ಅಥವಾ ಅಭಿಮಾನಿ ಬಳಗ ಇದೆ, ಅವರನ್ನೇ ತಂದ್ಕೊಂಡು ಕೂಡ ಹಾಕಿ ಬಿಗ್ ಬಾಸ್ ತಂಡ ಆಡಿಸಿದ್ರೆ ಅದು ಸಹಜವಾಗಿ ಟಿ ಆರ್ ಪಿ ಬಂದೇ ಬರುತ್ತೆ. ನೋಡಿ, ಬಿಗ್ ಬಾಸ್ ಆಟದಿಂದ ಒಬ್ಬ ಗೆಲ್ತಾರೆ, ಅವ್ರಿಗೆ ಐವತ್ತು ಲಕ್ಷ ರೂಪಾಯಿ ಸಿಗತ್ತೆ, ಮುಂದಿನ ಫ್ಯೂಚರ್ ಒಳ್ಳೇದಾಗತ್ತೆ ಅನ್ನೋದ್ರ ಜೊತೆಗೆ ಬಿಗ್ ಬಾಸ್ ತಂಡದ ಔಟ್ಪುಟ್ ಇದೆಯಲ್ಲ, ಅದು ಇಲ್ಲಿ ತನಕ ಯಾರಿಗೂ ಅರ್ಥ ಆಗ್ತಿಲ್ಲ. ಬಿಗ್ ಬಾಸ್ ಅಂದ ಕೂಡಲೇ ಜಗಳ. ಮಲ್ಲಮ್ಮ ಅವರು ಒಂದೇ ಒಂದು ಮಾತಾಡಿದ್ರು, ಬಿಗ್ ಬಾಸ್ಗೆ ಹೋಗಿ ಏನ್ ಮಾಡ್ತೀರಿ ಅಂತ ಸುದೀಪ್ ಕೇಳಿದಾಗ ಅವ್ರು ಹೇಳಿದ ಒಂದೇ ಒಂದು ಮಾತು, ಹೋಗಿ ಜಗಳ ಆಡ್ತೀರಿ ಅಂತ. ಅಂದ್ರೆ ಬಿಗ್ ಬಾಸ್ ಜಗಳ ಆಡ್ಬೇಕು, ಒಂದು ನೀರು ಕೊಡು ಅನ್ಲಿಕ್ಕೂ ಜಗಳ ಆಡ್ಬೇಕು, ತಾನು ಮಲಗ್ತೆ ಅನ್ನೋಕ್ಕೂ ಜಗಳ ಆಡ್ಬೇಕು, ಆ ಕಡೆ ಹೋಗನ್ಲಿಕ್ಕೂ ಜಗಳ ಆಡ್ಬೇಕು. ಬಿಗ್ ಬಾಸ್ ತಂಡ, ಬಿಗ್ ಬಾಸ್ ಸೀಸನ್ ಮಕ್ಕಳು ನೋಡುವ ಹಾಗಿಲ್ಲ, ಹಾಗಾಗ್ಬಿಟ್ಟಿದೆ. ಬಾಯಿ ತೆಗೆದ್ರೆ ದೊಡ್ಡದಾಗಿ ಮಾತಾಡ್ತಾರೆ, ಕೈ ತೋರ್ಸಿ ಮಾತಾಡ್ತಾರೆ, ಕಣ್ಣು ಕೆಂಪ ಮಾತ್ ಮಾತಾಡ್ತಾರೆ, ಏನೇನೋ ಅಸಹ್ಯವಾಗಿ ಡಾನ್ಸ್ ಮಾಡ್ತಾರೆ. ಇಲ್ಲಿ ಯಾವ ಪ್ರತಿಭೆ ಅನಾವರಣ ಆಗುತ್ತೆ ಅನ್ನೋದು ಕೂಡ ಬಿಗ್ ಬಾಸ್ಸೇ ಹೇಳಬೇಕಾಗತ್ತೆ. ಇನ್ನು ಮುಂದೆ ಈ ಬಿಗ್ ಬಾಸ್ ತಂಡದಿಂದ ಏನಾಗುತ್ತೆ, ಏನು ಹೋಗುತ್ತೆ, ಸುದೀಪ್ ಅವರು ನೆಕ್ಸ್ಟ್ ಸೀಸನ್ ನಡೆಸ್ಕೊಡ್ತಾರಾ, ಇಲ್ಲಿಗೆ ಅವ್ರಿಗೆ ಸಾಕಾಯ್ತಾ, ಎಲ್ಲವೂ ಕೂಡ ಕಾದೋಡ್ಬೇಕಾಗಿದೆ. ಒಂದೊಂದು ಸತ್ಯ, ಸರ್ಕಾರ ಏನು ಮಾಡುತ್ತಂದ್ರೆ ಬಿಗ್ ಬಾಸ್ ಏಳು ಗಂಟೆ ಎಂಟು ಗಂಟೆ ಕ್ಲೋಸ್ ಮಾಡಿಸುತ್ತೆ, ಬೆಳಿಗ್ಗೆ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಓಪನ್ ಮಾಡಿಸುತ್ತೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.